ಚಂದನ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಪ್ರಗತಿಪರ ರೈತ ಶ್ರೀ ಗಂಗಾಧರಯ್ಯ ಬರಗೇನಹಳ್ಳಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಬರಗೇನಹಳ್ಳಿ ಎನ್ನುವಂತಹ ಒಂದು ಪುಟ್ಟ ಗ್ರಾಮಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೇವೆ. ಅಲ್ಲಿ ರವಿಕುಮಾರ್ ಎನ್ನುವಂತಹ ಒಬ್ಬ ಹಿರಿಯ ವಿದ್ಯಾರ್ಥಿಯ ಮನೆಗೆ ನಾವು ಇಂದು ಹೋಗ್ತಾ ಇದ್ದೇವೆ. ನೀವು ನೋಡ್ತಾ ಇರುವಂಥದ್ದು ಪ್ರಗತಿಪರ ರೈತ ಶ್ರೀ ಗಂಗಾಧರ ಇವರ ಕುಟುಂಬ. ಅವರು ಮನೆಯಲ್ಲಿ ಎಲ್ಲಿ ನೋಡಿದ್ರೂ ಕೂಡ ರಾಗಿ ಚೀಲಗಳು, ಭತ್ತದ ಚೀಲಗಳು ಎಲ್ಲವನ್ನೂ ಕೂಡ ಗಮನಿಸ್ತಾ ಇರುವಾಗ ಅವ್ರು ನೋಡಿ ತುಂಬ ಸಂತೋಷ ಆಯಿತು. ಅವರ ಒಂದು ಉಪಕಸುಬುಗಳು ಮತ್ತು ಅವರ ಜೀವನದ ಬಗ್ಗೆ ಅವರ ಮಗನಾದಂತಹ ರವಿಕುಮಾರ್ ಅವರನ್ನು ಮಾತಾಡಿಸಿದಾಗ ನಮ್ಮೊಂದಿಗೆ ಆ ರವಿಕುಮಾರ್ ಕೆಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅವೆಲ್ಲವನ್ನು ಕೂಡ ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಇಷ್ಟಪಡ್ತೇವೆ. ಸ್ನೇಹಿತರೆ, ರವಿಕುಮಾರ್ ಅವರನ್ನು ಮಾತನಾಡಿಸೋಣ.
ಬರಗೇನಹಳ್ಳಿ.
ಎಷ್ಟು ವರ್ಷದಿಂದ ಈ ಒಂದು
ಒಂದು 4 ವರ್ಷದಿಂದ ಇದೆ. 4 ವರ್ಷದಿಂದ ಲಾಕ್ಡೌನಲ್ಲಿ ನಾವೇ ಮಾಡ್ಕೊಂಡಿರೋದು.
ಇದನ್ನು ಮಾಡಬೇಕಂತ ಹೆಂಗೆ ಪ್ರೇರಣೆ ಆಯಿತು?
ಟೋಟಲ್ ಖರ್ಚು ನಾವು ಸುಮ್ಮನೆ ಮಾಮೂಲಿ ಮನೇಲಿ ಕಟ್ಟಿದ್ರು ಕೆಸರೆಲ್ಲ ಮಾಡ್ಕೊಂತವೆ ಮೇಕೆ, ಗೊರ್ಸೆಲ್ಲ ಏಟಾಗವು ಮೇಕೆ ಎಲ್ಲ ತಿರ್ಗಾ ಕಾಯಿಲೆ. ಇದು ಮಾಡೋಣ ಅಂತ ಚಿಕ್ಕದಾಗಿ ಮಾಡೋಣ ಅಂತ ಹೋಗಿ ಈ ಥರ ದೊಡ್ಡದಾಗಿ ಮಾಡ್ಕೊಂಡಿದ್ದೀವಿ ಒಂದೇ ಸತಿ ಇರಲಿ ಅಂತ.
ಒಟ್ಟು ಇದಕ್ಕೆ ಎಷ್ಟು ಬಂಡವಾಳ ಬಿತ್ತು
ಇಟ್ಟು ಒಟ್ಟು ಇದಕ್ಕೆ ಒಂದು 40ಏನೋ ಆಗಿದೆ ಸೆಟ್ ಮಾಡೋಕ್ಕೆ.
ಶೆಡ್ ಮಾಡೋದಕ್ಕೆ? ಮೇಕೆ ಕುರಿ ಅದಕ್ಕೆಲ್ಲ ಬಂಡವಾಳ ಎಷ್ಟಾಯಿತು?
ಅದೆಲ್ಲ ಓನ್ ನಮ್ಮವೇ ಇದ್ದು ಸ್ವಂತ ಮುಂಚೆ ಸ್ವಂತ ಇದ್ದು ಸೆಟ್ ಮಾಡೋಕ್ಕೆ ಒಂದು 40 ಆಗಿದೆ.
ಸ್ವಂತ ಇದು ಮುಂಚೆ ಇದ್ದು ಶೆಡ್ ಮಾತ್ರ ಮಾಡಿದ್ವಿ. ಓಕೆ, ಈ ವರ್ಷ ಎಲ್ಲ ಖರ್ಚೆಲ್ಲ ಕಳೆದು ಎಷ್ಟು ಬರುತ್ತೆ?
ಖರ್ಚು ನಮ್ಮದೇನು ಖರ್ಚೇ ಇಲ್ಲ ಸರ್, ಬಂದಿದ್ದೆಲ್ಲ ಪ್ರಾಫಿಟ್.
ಹಾಂ, ಬಂದಿದ್ದೆಲ್ಲ ಪ್ರಾಫಿಟೇ. ಪ್ರಗತಿಪರ ರೈತರಾಗಿ ಇನ್ನೇನು ಮಾಡ್ಬೋದು ಬಾಬು ಯೂತ್ಸು?
ಇದು ಬಿಟ್ಟರೆ ಇನ್ನು ಮೇಕೆ ಸೆಡ್ ಒಳಗೆ ಇನ್ನೇನು ಮಾಡೋಕ್ಕಲ್ಲ ಸರ್. ಮೇಕೆನೇ ಇನ್ನೂ ಹೆಚ್ಚು ಮಾಡ್ಕೊಬೋದು. ಇವಾಗ ನಮ್ಮ ಒಂದು 17 ಇದ್ದಾವೆ ಅಂದರೆ ಇನ್ನು ಅದಕ್ಕೆ 40 ಮೇಕೆ ಬಿಟ್ಕೊಂಡ್ರು ಅಲ್ಲೇ ಪ್ರಾಫಿಟ್ ಐತೆ. ಕೋಳಿ ಇನ್ನೂ ಒಂದು 40 ಮಾಡ್ಕೊಂಡ್ರು ಅಲ್ಲೂ ಐತೆ. ಅದು ಬಿಟ್ಟರೆ ಇನ್ನೇನು ಮಾಡೋಕ್ಕೆ ಪ್ರಾಫಿಟ್ ಮಾಡ್ಬೋದು.
ವರ್ಷಕ್ಕೊಂದು 2 ಲಕ್ಷ ಪ್ರಾಫಿಟ್ ಮಾಡ್ಕೋಬೋದು ತೋಟದ ಜೊತೆಗೆ.
ತೋಟದ ಜೊತೆ ತೋಟ ಇದು ಹಾಲಿನ ಡೈರಿ ಬೇರೆ ಹೋಗ್ತೀನಿ, ಟ್ಯಾಕ್ಟ್ರಿ ಬೇರೆ ಇದೆ.
ಹಾಂ, ಹಸು ಇದೆಯಾ?
ಹಸು ಇಲ್ಲ ಮಾರ್ಬಿಟ್ಟಿದ್ದಾವೆ, ತರಬೇಕೀಗ.
ಹಸು ಟ್ಯಾಕ್ಟ್ರು ಎಲ್ಲ ಸೇರಿದ್ರೆ ವರ್ಷಕ್ಕೊಂದು 10 ಲಕ್ಷ ಮಾಡ್ಬೋದು ಇಲ್ವಾ?
10 ಲಕ್ಷ ಇಲ್ಲ ಸರ್, ಇಲ್ಲ, ಒಂದು 5 ಲಕ್ಷ ಪ್ರಾಫಿಟ್ ಇದೆ.
ಕನಿಷ್ಠ ಒಂದು 5 ಲಕ್ಷ ಮಾಡ್ಬೋದಾ?
ಆದರೆ ಖರ್ಚೆಲ್ಲ ಹೋದರೆ ಒಂದು 3 ಆದರೂ ಉಳಿಯುತ್ತೆ.
ಉಳೀತದೆ. ಒಳ್ಳೇದಾಗ್ಲಪ್ಪ, thank you.
Thanks.
ಅವರ ಒಂದು ಕೋಳಿ ಸಾಕಾಣಿಕೆಯ ಬಗ್ಗೆ ಮಾತಾಡೋಣ. ಹಾಗೆಯೇ ಕೋಳಿ ಸಾಕಾಣಿಕೆಯ ರೀತಿಯನ್ನು ಕೂಡ ಸರಳವಾಗಿ ಹೇಗೆ
ಅದು ನೀರು ಕುಡಿಯೋಕ ಕೋಳಿ ಅದು
ಅದು ಮೇವಿಂದು,
ಮಾಡಿದ್ದಾರೆ ಅನ್ನೋದನ್ನು ತಾವೆಲ್ಲರೂ
ಮೇ
ಅದು ಮೇವು ಇದಕ್ಕೆ ಹಿಟ್ಟಾಕ್ತಾರೆ ಮನೇಲಿ ವೇಸ್ಟ್ ಬರುತ್ತಲ್ಲ ಮೊಸರೆ,
ಕೂಡ ಗಮನಿಸ್ಬೋದು. ಈಗ ಅವರು ಸಾಕಿರುವಂತಹ ಕೋಳಿ
ಹಾಂ ಹಾಂ
ಅದೆಲ್ಲ ಹಾಕ್ಕೊಂತಾರೆ.
ಸಾಕಾಣಿಕೆ ಕೇಂದ್ರ ಕೆಳಭಾಗದಲ್ಲಿದೆ.
ಇದು ಗೊಬ್ಬರ ಈಗ ಎತ್ತಬೇಕು, ರೆಡಿ ಐತಿ.
ಅತ್ಯಂತ ಕಡಿಮೆ ಖರ್ಚಿನಲ್ಲಿ
ರೆಡಿ ಇದೆ.
ಹಾಂ,
ಈ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ.
ಕೋಳಿಯನ್ನು ಆಚೆ ಏನು ಬಿಡಲ್ಲ ನೀವು?
ಕೋಳಿ ಒಂದು ಸ್ವಲ್ಪ ಹೊತ್ತು ಬಿಡ್ತಾರೆ ಸಾಯಂಕಾಲದ ಹೊತ್ತು ಅಷ್ಟೇ.
ಹಾಂ, ಒಂದು 50 ಕೋಳಿ ಸಾಕ್ಬೋದಲ್ಲ?
ಹ್ಞೂ ಸರ್, ಸಾಕ್ಬೋದು.
ಎಲ್ಲ ನಾಟಿ ಕೋಳಿನೇ.
ಹ್ಞೂ, ಎಲ್ಲ ನಾಟಿ ಕೋಳಿ.
ಈ ಒಂದು ಕೋಳಿ ಎಷ್ಟು ಕೆಜಿ ಬರುತ್ತೆ?
ಒಂದು ಕೋಳಿ ಏನಿಲ್ಲ ಅಂದರೂ ಮಾಮೂಲಿ ಫಾರಂ ಕೋಳಿ ಬಂದಂಗೆ
ಅದು ಹುಂಜ?
ಅದೊಂದು 2 kg ಬರ್ಬೋದು.
ಹಾಂ,
ಒಂದು 2 200 ಹಂಗೆ ಬರ್ಬೋದು. ಇದೊಂದು 2 kg ಬರ್ಬೋದು. ಇವೆಲ್ಲ ಎರಡು ಒಳಗೆ.
ಅವರೇಜ್ ಒಂದು ಕೆ ಜಿಗೆ ಎಷ್ಟು ಕೊಡ್ತೀರಾ?
300 ರೂಪಾಯಿ
300 ರೂಪಾಯಿ ಕೆಜಿ.
ಅಂಗಡೀಲಿ ಓಡ್ತಿದೆ 300 ರೂಪಾಯಿ.
ಹೌದಾ?
ಸ್ನೇಹಿತರೆ, ನಾವೀಗ ಅತ್ಯಂತ ಸರಳವಾಗಿ ನಿರ್ಮಿಸಿರುವಂತಹ ಶೆಡ್ನ ಮೇಲ್ಭಾಗದ ಛಾವಣಿಗೆ ಹೋಗ್ತಾ ಇದ್ದೀವಿ.
ಬರ್ರಿ.
ನೋಡಿ, ಇದೆಲ್ಲವೂ ಕೂಡ ಅತ್ಯಂತ ಸರಳವಾಗಿ ಸುಲಭವಾಗಿ ತಾವೇ ಸ್ವತಃ ನಿರ್ಮಾಣ ಮಾಡಿರುವಂತಹ ಒಂದು ಕುರಿ ಮತ್ತು ಮೇಕೆಯ ಶೆಡ್ ಆಗಿದೆ. ಅದರ ಬಗ್ಗೆ ರವಿಕುಮಾರ್ ಏನು ಹೇಳ್ತಾರೆ ನೋಡೋಣ.
ಕುರಿ ಎಷ್ಟಿದೆ?
4 ಮೇಕೆ ಎಲ್ಲ ಮಾರಿದ್ದೀವಿ, ಇವಾಗ ಕಮ್ಮಿ ಆಗ್ತಿದ್ದೀವಿ.
ತಾವು ನೋಡುವಂತಹ ಒಂದು ಶೆಡ್ಡು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಮಾಡಿರುವಂತಹ ಒಂದು ಶೆಡ್ ಆಗಿದೆ.
ಹಾಂ,
ನೋಡಿ, ನೆಲಹಾಸಿಗೆ ಅಡಿಕೆ ದೆಬ್ಬೆಯಿಂದ ಮಾಡಿರುವಂಥದ್ದು. ಗೋಡೆಯ ರೂಫಿಂಗ್ಗೆ ನೀವು ಗಮನಿಸಿರ್ಬೋದು, ಅದರಲ್ಲಿಯೂ ಕೂಡ ಕಡಿಮೆ ಖರ್ಚಿನಲ್ಲಿ ಬಳಸಿ ಉಪಯೋಗಿಸುವಂತಹ ಎರಡನೇ ದರ್ಜೆಯ ಶೀಟ್ಗಳನ್ನು ಕೂಡ ಬಳಸಿದ್ದಾರೆ. ಹಾಗೆಯೇ ಸುತ್ತಲೂ ಕೂಡ ಮೆಸ್ಸನ್ನು ಕೂಡ ಹಾಕಿದ್ದಾರೆ.
ಇದೆಲ್ಲ ವೆಲ್ಡಿಂಗ್ ನೀವೇ ಮಾಡ್ಕೊಂಡಾ?
ಇದ್ರ ಬಗ್ಗೆ ರವಿಕುಮಾರ್ ಏನು ಹೇಳ್ತಾರೆ ನೋಡೋಣ.
ಇಲ್ಲ ಸರ್, ನಮ್ಮ ಚಿಕ್ಕಪ್ಪ ಇದ್ರು ಲಾಕ್ಡೌನಲ್ಲಿ ಕೂತ್ಕೊಂಡು ಮಾಡಿರೋದು.
ಲಾಕ್ಡೌನಲ್ಲಿ ಕೂತ್ಕೊಂಡು ಮಾಡಿರೋದು.
ಲಾಕ್ಡೌನ್ ಅವೆಲ್ಲ ಬೆಂಗಳೂರು ಕಡೆ ಏನು ಮಾಡೋಂಗಿರ್ಲಿಲ್ಲ, ಅವಾಗ ಇಲ್ಲಿ ಮಾಡಿದ್ರು.
ಹಾಂ, Okay okay. ಎಷ್ಟು ವರ್ಷದಿಂದ ಮಾಡ್ತಿದ್ದೀಯಾ?
ಈಗಾಗಲೇ 4 ವರ್ಷ ಆಯ್ತು ಸರ್. ಲಾಕ್ಡೌನ್ 19 ಅಂದರೆ 5 ವರ್ಷ ಆಯ್ತು.
5 ವರ್ಷ. 5 ವರ್ಷದಿಂದ. ಪರವಾಗಿಲ್ಲ, ವ್ಯಾಪಾರ ಹೇಗಿದೆ?
ವ್ಯಾಪಾರ ನಮ್ಮ
ವರ್ಷಕ್ಕೆ ವರ್ಷಕ್ಕೆ ಎಷ್ಟು ಬರುತ್ತೆ? ಮೇಕೆಯಿಂದ ಎಷ್ಟು ಬರುತ್ತೆ, ಕುರಿಯಿಂದ ಎಷ್ಟು ಬರುತ್ತೆ?
ವರ್ಷಕ್ಕೆ 1 ಲಕ್ಷ ಅಂತ ಲೆಕ್ಕ ಹಾಕೊಂಬಿಡಿ ಅಷ್ಟೆ.
ಹೌದಾ? ಮೇಕೆ ಕುರಿ ಎರಡರಿಂದ.
ಹಾಂ, ನಮ್ದು ಇದು ಬಿಟ್ಟು ಬೇರೆ ವ್ಯವಸಾಯ ಐತಲ್ಲ, ಅದ್ರ ಕಡೆ ನಾವು ನೋಡಬೇಕು.
ಹಾಂ
ಎರಡೂ ಮಾಡ್ಕೊಂಡು ಅಷ್ಟು ಮಾಡ್ತೀವಿ.
ಹಾಂ. ಒಟ್ಟು ಎಷ್ಟು ಮೇಕೆಗಳು ಎಷ್ಟಿದೆ ಒಟ್ಟು?
ಮೇಕೆಗಳು ಒಂದು 13 ಇದ್ದಾವೆ, ಕುರಿ ಒಂದು 4,
ಹ್ಞೂ, 4. ಕೋಳಿ?
ಕೋಳಿ ಒಂದು 10 ಇದ್ದಾವೆ.
ಕೋಳಿ 10 ಕೋಳಿ. ಜಾಸ್ತಿ ಮಾಡ್ಬೋದಾಯ್ತಲ್ಲ ಕೋಳಿನ?
ಕೋಳಿ ಜಾಸ್ತಿ ಮಾಡೋಕೆ ಅದೇ ಕಾಯಿಲೆ ಅಂತ ಹೇಳೋದ್ನಲ್ಲ, ಅದರಿಂದ ಎಫೆಕ್ಟ್
ಹಾಂ ಹಾಂ. ಇದು ಸ್ವಚ್ಛತೆ ಎಲ್ಲ ಯಾವಾಗ ಮಾಡ್ತೀರಾ ಇದೆಲ್ಲ?
ಸರ್. ಒಂದು ಲೋಡ್ ಗೊಬ್ಬರ ಒಂದೇ ಸತಿ ಇರುತ್ತೆ.
ಎಲ್ಲ ಕೆಳಗಡೆ ಬೀಳುತ್ತಲ್ಲ?
ಹಾಂ, ಎಲ್ಲ ಕೆಳಗಡೆ ಬಿದ್ದುಬಿಡುತ್ತೆ.
ಹ್ಞೂ.
ಇನ್ನೇನು ಇಲ್ಲೇನು ಕ್ಲೀನ್ ಮಾಡೋಂಗಿಲ್ಲ, ಈ ಕಡ್ಡಿ ಎಲ್ಲ ಹಾಕ್ಯಂತೀವಿ ಅಷ್ಟೇ.
ಹಾಂ,
ಒಂದು ಲೋಡು ಗೊಬ್ಬರ ಒಂದೇ ಸತಿ ಇರ್ತದೆ.
ಎತ್ತಿ ಗೊತ್ತಾ ತೆಂಗಿನ ಗಿಡಕ್ಕೆ, ಅಡಿಕೆ ಗಿಡಕ್ಕೆ.
ಹಾಂ, ಒಂದು 3 ತಿಂಗಳು ಎಲ್ಲ ಕೋಳಿ ಇದಾವಲ್ಲ ಕೆಳಗಡೆ ಎಲ್ಲ ಕೆರಿತಿರ್ತವೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ, Okay okay okay. ಸೊಪ್ಪೆಲ್ಲ ಎಲ್ಲಿ ತರ್ತೀರಿ?
ಸೊಪ್ಪು ಎಲ್ಲ ನಾವು ಹೊರಗಡೆ ಒಂದು ಸ್ವಲ್ಪ ತತ್ತೀವಿ. ತೋಟ ಇದೆ ನಮ್ದು, ಅಡಿಕೆ ತೋಟ, ಅದರ ಒಂದು ಸ್ವಲ್ಪ ಜೋಳ ತಗೊಂಡಿದ್ದೀವಿ, ಉಳ್ಳಿ ಒಟ್ಟಿದೆ ಅಷ್ಟೇ.
ಹಾಂ, ಅಂದಾಜು ಒಂದು ವರ್ಷಕ್ಕೆ ಒಂದು 3 ಟ್ಯಾಕ್ಟ್ರ್ 4 ಟ್ಯಾಕ್ಟ್ರು ಗೊಬ್ಬರ ಆಗ್ಬೋದಲ್ವಾ?
ಒಂದು 3 ಟ್ಯಾಕ್ಟ್ರ್ ಆಗುತ್ತೆ.
3 ಟ್ಯಾಕ್ಟ್ರ್ ಗೊಬ್ಬರ.
3 ಟ್ಯಾಕ್ಟ್ರ್.
ಒಂದು ಟ್ಯಾಕ್ಟ್ರಿಗೆ 8,000 ಅಂದ್ರೂ ಅದೊಂದು 25,000 ಲಾಭ ಆಯಿತು.
ಹಾಂ, ಅದೊಂದು 25,000.
ಹಾಂ
ನಾವೇನು ಗೊಬ್ಬರ ಮಾರಲ್ಲ, ಸ್ವಂತ ಓನ್ ಯೂಸ್ ಬೇಕಲ್ಲ.
ಹಾಂ, ಸರಿ ಸರಿ.
ಸ್ನೇಹಿತರೆ, ಬಹಳಷ್ಟು ಯುವಕರು ವಿದ್ಯಾಭ್ಯಾಸದ ನಂತರ ನಗರಗಳ ಕಡೆ ಹೋಗಿ ಇಂಥ ಕೆಲಸನೇ ಬೇಕು ಅಂತ ಹೇಳಿ ಅಲೆಯೋದನ್ನು ಕಾಣ್ತೇವೆ. ಕೊನೆಗೆ ಕೆಲಸ ಸಿಕ್ಕದೇ ಇದ್ದಾಗ ಮನೆಗೆ ಬಂದು ತಂದೆ ತಾಯಿಗಳಿಗೆ ಭಾರವಾಗಿರೋದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ದಯಮಾಡಿ ಯುವಕರೇ ಎಚ್ಚೆತ್ತುಕೊಳ್ಳಿ. ತಾವಿರುವಂತಹ ಜಾಗದಲ್ಲೇ ಅನೇಕ ಕೃಷಿ ಅಥವಾ ಕೃಷಿಯೇತರ ಕಸುಬುಗಳನ್ನು ಮಾಡೋದ್ರ ಮೂಲಕ ತಮ್ಮ ಜೀವನವನ್ನು ತಾವು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ರವಿಕುಮಾರ್ ಮತ್ತು ಅವರ ಕುಟುಂಬದವರಿಗೆ ನಮ್ಮ ವಾಹಿನಿ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ತಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ.